ಈ ದೇವೇಗೌಡ ಹುಟ್ಟು ಹೋರಾಟಗಾರ. ಕಾವೇರಿ ವಿಷಯ ಬಂದರೆ, ಕನ್ನಡದ ವಿಷಯ ಬಂದರೆ, ರೈತರ ವಿಷಯ ಬಂದರೆ ನಿದ್ದೆ ಮಾಡಲ್ಲ, ಸದಾ ಎದ್ದಿರ್ತೀನಿ.
ಅಣ್ಣ ನೋಡಿ, ಪಿಜ್ಜಾ ಬರ್ಗರ್ ತಿನ್ಬೇಕಂತೆ.
ಏ, ಯಾರಿದು ನಾನ್ಸೆನ್ಸ್? Get lost, idiot. ಯಾರಿದು ಪಿಜ್ಜಾ ಬರ್ಗರ್ ತಿನ್ನಿ ಅನ್ನೋದು? ಆಲ್ರೆಡಿ ದಯಾನಂದ ಅವ್ರು ನಿಮ್ಮ ಜೊತೆ ಹೇಳಿದ್ದಾರೆ. ಅವರೇ ಸಂಶೋಧನೆ ಮಾಡಿರ್ತಕ್ಕಂಥ ವರ್ಡು ಪಿಜ್ಜಾ ಬರ್ಗರ್ ಹೇಗಿದೆ ಅಂದರೆ ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗಿದೆ, ಅದನ್ನು ಹೇಳಿದ್ದಾರೆ. ದಯವಿಟ್ಟು ಈ ಜಂಕ್ ಫುಡ್ಗಳನ್ನ ತಿನ್ನಬೇಡಿ, ಸಿರಿಧಾನ್ಯ ತಿನ್ನಿ, ರಾಗಿ ಮುದ್ದೆ ತಿನ್ನಿ, ಜೋಳದ ರೊಟ್ಟಿ ತಿನ್ನಿ, ಇದರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ಕೇಳಿಸ್ಕೊಳ್ರಿ, ನಮ್ಮ ಕಾಲದಲ್ಲೆಲ್ಲ ಸಿರಿಧಾನ್ಯ, ರಾಗಿ, ಜೋಳ ತಿಂದೊಬ್ಬ ಮನುಷ್ಯ 20 ವರ್ಷಕ್ಕೂ ಫಿಗರ್, 50 ವರ್ಷಕ್ಕೂ ಫಿಗರ್. ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ರಾಗಿ ಪದಾರ್ಥ ತಿಂದು 111 ವರ್ಷ ಬದುಕಿದ್ರು. ಅವ್ರಿಗೊಂದು ಚಪ್ಪಾಳೆ ತಟ್ಟಬಹುದು. ಭಾಳ ಸಂತೋಷ. ದಯವಿಟ್ಟು ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ಈ ಕಾಲದಲ್ಲಿ ಈ ಬರ್ಗರ್, ಮಂಚೂರಿಯನ್, ಪಿಜ್ಜಾ ಅಂತ ತಿಂದೊಬ್ಬ ಮನುಷ್ಯ 30 ವರ್ಷಕ್ಕೆ ಪ್ರೆಷರ್, 40 ವರ್ಷಕ್ಕೆ ಶುಗರ್, 50 ವರ್ಷಕ್ಕೆ ಡಮಾರ್. ಅದಕ್ಕೆ 50ಕ್ಕೆ ಡಮಾರ್ ಅಂದೆ, 100 ವರ್ಷ ಗಟ್ಟಿಯಾಗಿರಬೇಕು ಅಂದೆ ಜೋಳದ ರೊಟ್ಟಿ ತಿನ್ನಿ, ರಾಗಿ ತಿಂದು ನಿರೋಗಿಯಾಗಿ, ಈ siridhanyagalu ತಿಂದು ಒಳ್ಳೆ ಗಟ್ಟಿಮುಟ್ಟಾಗಿರಿ ಅಂತ ಹೇಳ್ತಾ ನನ್ನ ಜೊತೆ ನರೇಂದ್ರ ಮೋದಿಯವರು ಬಂದಿದ್ದಾರೆ. ಕೇಂದ್ರ ಸರ್ಕಾರನೂ ಕೂಡ ಇದಕ್ಕೆ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾ ಇದೆ. ಬನ್ನಿ ಮಾತಾಡಿ.
भाई और बहनों, हम सब भारतीय हैं। भाई और बहनों, भारत देश में भाषा ने, धर्म ने, भारत एक, एक भारत श्रेष्ठ भारत, एक भारत स्वच्छ भारत, सबका साथ सबका विकास। देवेगौड़ा जी,
ನಮ್ಮ ಅಪ್ಪನಾಡಿ ಯಾರಿಗೂ ಅರ್ಥ ಆಗಿಲ್ಲ. ಸ್ವಲ್ಪ ಸಿರಿಧಾನ್ಯದ ಬಗ್ಗೆ ಕನ್ನಡದಲ್ಲಿ ಹೇಳಿಬಿಡಿ.
ಎಲ್ಲ ಕರ್ನಾಟಕದ ಮಹಾಜನತೆಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸಿರಿಧಾನ್ಯದ ಬಗ್ಗೆ ಮಾಹಿತಿ ಕೊಡ್ತಾ ಇದೆ. ರೈತ ಬಾಂಧವರು ಸಿರಿಧಾನ್ಯ ಬೆಳೆಯಿರಿ, ಆರೋಗ್ಯ ವೃದ್ಧಿಸಲಿ. ಎಲ್ಲರಿಗೂ ಶುಭ ಕಾಮನೆಗಳು. ಬಾಯರ್ ಬೆಹನೋ.
ದಯವಿಟ್ಟು ಈ ಥರ ಕೈನ ಅಳ್ಳಾಡಿಸ್ಬೇಡಿ. ಯಾಕಂದರೆ ಹೋದ ಸರಿ ಎಲೆಕ್ಷನ್ ರೋಡ್ ಶೋಲ್ ಬಂದು ನೀವು ಈ ಥರ ಎಲ್ಲ ಕಡೆ ಕೈನ ಅಳ್ಳಾಡಿಸಿ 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 ಜನ ಜಾಸ್ತಿ ಇದಕ್ಕೆ ಒತ್ತುಬಿಟ್ರು.
ಬೇಕಾದರೆ ನೆಕ್ಸ್ಟ್ ಟೈಮ್ ಒಂದು ಕೈನಲ್ಲಿ ಹೂವು ಹಿಡ್ಕೊಂಡು ಅಳ್ಳಾಡಿಸಿ ಅಳ್ಳಾಡಿಸಿ ಅಳ್ಳಾಡಿಸಿ. ಒಳ್ಳೇದಾಗಲಿ. ಸಿದ್ದರಾಮಣ್ಣವ್ರ ಸರ್ಕಾರ ಚೆನ್ನಾಗಿ ಮಾಡ್ತಾ ಇದೆ, ಒಳ್ಳೆ ಯೋಜನೆಗಳನ್ನು ಕೊಟ್ಟಿದೆ, ಜನಪರವಾದ ಬಡ್ಜೆಟ್ ಕೊಟ್ಟಿದೆ. ಹೆಣ್ಮಕ್ಳಿಗೆ ವಿಶೇಷವಾಗಿ ಭಾಳ ಒಳ್ಳೆ 2000 ರೂಪಾಯಿ ಯೋಜನೆಗಳಾಗಿರ್ಬೋದು, ಶಕ್ತಿ ಯೋಜನೆ ಆಗ್ಬೋದು, ಆ ಒಂದು ಮನೆ ಮನೆಗೆ ರೇಷನ್ ಬರೋದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತೀನಿ. ಆಡಿಸಿ ನೋಡು, ಬೀಳಿಸಿ ನೋಡು, 91 ವರ್ಷ ವಯಸ್ಸು ಉರುಳಿ ಹೋಗದು. ಎಲ್ಲರಿಗೂ ನಮಸ್ಕಾರ.
ಹಾಗೆ ಸುಮಾರು 15-16 ವರ್ಷಗಳ ಹಿಂದೆ ನಮ್ಮ 92 ನಡೆಸ್ಕೊಡ್ತಾ ಇದ್ರು. ನಾವೆಲ್ಲ ಅಲ್ಲಿ ಮಿಮಿಕ್ರಿ ಆರ್ಟಿಸ್ಟ್ಗಳನ್ನ ಆವಾಗಲೇ ಕರೆದು ಯಾವ್ಯಾವ ಮಿಮಿಕ್ರಿ ಆರ್ಟಿಸ್ಟ್ ಇದ್ದಾರೆ ಕರ್ನಾಟಕದಲ್ಲಿ ಅಂತ ಹೇಳಿ ಅದಕ್ಕೊಂದು ಮಿಮಿಕ್ರಿನ ನಮ್ಮ ಏನೇನು ಆ ಒಂದು ಸಂದರ್ಭ ನಿಮ್ಮ ಮುಂದೆ 1 ಅವರ್ಗೊಂದ್ಸಲ ಹಾಕಿದ್ರೆ ಬರ್ತಾ ಇರುತ್ತೆ.
ಬಾರಪ್ಪ ಟೈಗರ್ ಪ್ರಭಾಕರ್ರು, ನೋಡ್ಲಾ ಇವತ್ತು ನಮ್ಮ ಪ್ಯಾಲೇಸ್ ಗ್ರೌಂಡ್ ಒಳಗಡೆ ಕರ್ನಾಟಕ ಸರ್ಕಾರದ ವತಿಯಿಂದ ರೈತರಿಗೆ ಮಾಹಿತಿ ಕೊಡಬೇಕು, ಬೆಳೆಗಳಲ್ಲಿ ವಿಭಿನ್ನವಾಗಿರಬೇಕು, ಅದರಲ್ಲೂ ಸ್ವಲ್ಪ ಆಶಾದಾಯಕ ಬೆಳೆ ಬಂದರೆ ರೈತ ಚೆನ್ನಾಗಿರ್ತಾರೆ ಅಂತ ಇವತ್ತು ಸಿರಿಧಾನ್ಯದ ಬಗ್ಗೆ ಮಾಹಿತಿ ಕೊಡ್ತಾವ್ರೆ ಕಣಪ್ಪು. ನನಗೂ ಬಲೆ ಖುಷಿಯಾಗ್ಬಿಟ್ಟೈತೆ. ಏನಾದ್ರಾಗ್ಲಿ ಕಣ್ಲ ಟೈಗರ್ ಪ್ರಭಾಕರ್ರು, ನಿಜವಾದ ಕನ್ನಡಿಗರು ಅಂದರೆ ಬೆಂಗಳೂರಿನಲ್ಲಿ ಯಾರಲ್ಲ?
ಧೀರಣ್ಣ, ಬೆಂಗಳೂರಿನಲ್ಲಿ ನಿಜವಾದ ಕನ್ನಡಿಗರು ಅಂದರೆ ಯಾರು ತಮಿಳ್ನವ್ರ ಜೊತೆ ತಮಿಳ್ ಮಾತಾಡಿ, ತೆಲುಗುನ ಜೊತೆ ತೆಲುಗು ಮಾತಾಡಿ, ಹಿಂದಿಯವ್ರ ಜೊತೆ ಹಿಂದಿ ಮಾತಾಡಿ, ಮಲಯಾಳಂನ ಜೊತೆ ಮಲಯಾಳಂ ಮಾತಾಡಿ, ಕನ್ನಡದವ್ರ ಜೊತೆ ಬಂದು ಇಂಗ್ಲೀಷಲ್ಲಿ ಮಾತಾಡ್ತಾರಲ್ಲ, ಅವರೇ ನಿಜವಾದ ಕನ್ನಡಿಗರು ಬೆಂಗಳೂರಿನಲ್ಲಿ.
ಇರ್ಬೋದು ಕಣಪ್ಪ, ಬೆಂಗಳೂರಿನಲ್ಲಿ ನೀವು ಯಾವ ಭಾಷೆಯಲ್ಲಾದರೂ ಮಾತನಾಡಿಸ್ಲ ಆ ಭಾಷೆಯಲ್ಲಿ ಮಾತಾಡ್ಕೊಂತಾರೆ. ಇಬ್ಬರು ಕನ್ನಡಿಗರು ಸೇರ್ಬಿಟ್ರೆ ಕನ್ನಡ ಬಿಟ್ಟು ಬರೀ ಇಂಗ್ಲೀಷ್ನೇ ಮಾತಾಡ್ತಾರೆ ಕಣಪ್ಪ. ಅದೇನು ಶೋಕಿನೋ ಗೊತ್ತಿಲ್ಲ. ದಯವಿಟ್ಟು ಮೊದಲು ಕನ್ನಡಿಗರು ಕನ್ನಡಿಗರು ಸೇರ್ಕೊಂಡಾಗ ನಮ್ಮ ಭಾಷೆ ಉಪಯೋಗಿಸ್ಕೊಳ್ಳಿ. ಏನಪ್ಪ ಸುಧೀರು?
ಧೀರಣ್ಣ, ನನ್ನ ಜನರೇಟರ್ ನಾಲೆಡ್ಜ್ ಪ್ರಕಾರ ನಿಜವಾದ ಕನ್ನಡಿಗರು ಅಂತಂದ್ರೆ ಯಾರು SSLC ಎಕ್ಸಾಮಲ್ಲಿ ಇಂಗ್ಲೀಷ್ ಫೇಲ್ ಮಾಡ್ಕೊಂಡಿದ್ರು ಅವರೇ ನಿಜವಾದ ಕನ್ನಡಿಗರಿರ್ಬೇಕು. ಏನು ಹೇಳ್ತೀರಿ?
ಬೇಡ ಕಣ್ರಪ್ಪ, ನಾವು ಮಾತಾಡಿದ ತಮಾಷೆಗೆ ಏನು ಹೇಳೋಕ್ಕಾಗಲ್ಲ. ನಮ್ಮ ರಿಚರ್ಡ್ ಲೂಯಿಸ್ ಅವ್ರು ಹೇಳ್ತಾ ಇದ್ರು ಆಗಲೇ, ನಮ್ಮ ಮಂಡ್ಯ ಚಡ್ಡಿ ಅಂದರೆ ಯಾಕಂಬಂದ್ಬಿಟ್ರೆ ಜನ ಚಡ್ಡಿ ಹಾಕೊಂಬಂದವನಿ, ಚಡ್ಡಿ ಹಾಕೊಂಬಂದವನಿ ಅಂತ ಮಂಡ್ಯ ಚಡ್ಡಿ ಪಟಾಪಟಿ ಚಡ್ಡಿನ ಒಂದು ರೀತಿ ಬೇರೆ ಥರ ನೋಡ್ತಾ ಇದ್ರು ಕಣಪ್ಪ. ಅದೇ ಚಡ್ಡಿನ ಏರ್ಪೋರ್ಟಿಂದ ಫಾರಿನರ್ಗಳು ಹಾಕೊಂಬಂದ್ಬಿಟ್ರೆ ಅವ್ರಿಗೆ ಕೊಡೋ ಅಂಥ ಮರ್ಯಾದೆನೇ ಬೇರೆ. ಏನಿದ್ರು ನಮ್ಮ ಮಂಡ್ಯ ಚಡ್ಡಿನೇ ಗಟ್ಟಿ ಕಂಡ್ಲ ಆರೋಗ್ಯಕ್ಕೆ ಒಳ್ಳೆಯದು. ಅದ್ಯಾವುದೋ ಜೀನ್ಸ್ ಚಡ್ಡಿ ಹಾಕೊಂಡು ಯಾವ್ಯಾವುದೋ ಕಾಯಿಲೆ ಕಷಾಲೆ ಬರ್ತವೆ. ಆದ್ದರಿಂದ ನಮ್ಮ ಮೂಲ ಸಂಸ್ಕೃತಿ ನಮ್ಮ ಚಡ್ಡಿ ಅನ್ನೋದು ಒಂಥರ ಸಿರಿಧಾನ್ಯ ಇದ್ದಂಗೆ, ಆ ಫಾರಿನ್ ಚಡ್ಡಿ ಅನ್ನೋದು ಈ ಜಂಕ್ ಫುಡ್ ಇದ್ದಂಗೆ ಕಣ್ರಪ್ಪ. ಅದಕ್ಕೆ ನಮ್ಮ ಚಡ್ಡಿ ಬಳಸಿ, ನಮ್ಮ ಸಿರಿಧಾನ್ಯ ಉಳಿಸಿ, ನಮ್ಮ ರಾಗಿ ಉಳಿಸಿ, ನಮ್ಮ ಜೋಳ ಉಳಿಸಿ. ಶಿವನೇ ಶಂಭುಲಿಂಗ.
ಹಾಗೇನೆ ನಮ್ಮ ಮೊನ್ನೆ ತಾನೇ ಸರ್ಕಾರದ ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ. ಕರ್ನಾಟಕದಲ್ಲಿದ್ದಾಗ ಕನ್ನಡ ಮಾತಾಡಬೇಕು ಅನ್ನೋದು ಎಷ್ಟು ಮುಖ್ಯನೋ, ಕರ್ನಾಟಕದಲ್ಲಿ ಅಂಗಡಿಗಳು ಹಾಕೊಂಡಾಗ ಅದ್ರ ಮೇಲೂ ಕನ್ನಡ ಅಕ್ಷರಗಳಿರಬೇಕು. ಅದೇನೋ ಗೊತ್ತಿಲ್ಲ, ಕೆಲವರು ಕನ್ನಡ ಭಾಷೆನೇ ಬಿಟ್ಬಿಡ್ತಾರೆ. ಎಲ್ಲಿ ಯಾವುದಾದ್ರೂ ಒಂದು ಏರಿಯಾಗೆ ಹೋದರೆ ನಾವು ಯಾವ ಊರಿಗೆ ಬಂದಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಬೇರೆ ಸ್ಟೇಟ್ಗಳಿಗೆ ಹೋದರೆ ಇಂಥ ಸ್ಟೇಟ್ಗೆ ಹೋದರೆ ಇಂಥ ಸ್ಟೇಟ್ ಆ ಅಕ್ಷರಗಳಿರುತ್ತೆ. ಆದರೆ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ಯಾಕೋ ಯಾಕೋ ಕನ್ನಡದ ಫಲಕಗಳನ್ನು ಹಾಕೋದಕ್ಕೆ ಸ್ವಲ್ಪ ಹಿಂದೇಟ್ ಹಾಕ್ತಾರೆ. ದಯವಿಟ್ಟು ಕನ್ನಡದ ಫಲಕನೂ ಹಾಕಿ, ಅದ್ರ ಕೆಳಗಡೆ ಯಾವ ಭಾಷೆ ಇದೆ, ಆಡಳಿತ ಭಾಷೆನೋ ಕಮ್ಯುನಿಕೇಷನ್ ಭಾಷೆನೋ ಹಾಕಿ. ಪ್ರೀತಿಯಿಂದ ಹೇಳ್ತಾ ಇದ್ದಾರೆ ಎಲ್ಲರೂ, ದಯವಿಟ್ಟು ಅದನ್ನು ಹಾಕಿ ಅಂತ ಹೇಳ್ತಾ, ನಮ್ಮ ಕನ್ನಡದ ಕಟ್ಟಾಳು ವಾಟಾಳ್ ನಾಗರಾಜ್ ಅವ್ರು ಬಂದಿದ್ರೆ ಅವ್ರು ಹೆಂಗೆ ಮಾತನಾಡ್ತಾ ಇದ್ರು ನೋಡಿ. ಕಾವೇರಿ ನಮ್ಮದು, ಕರ್ನಾಟಕ ನಮ್ಮದು, ಇವತ್ತಿನ ಸಿರಿಧಾನ್ಯ ಮೇಳ ನಮ್ಮದು, ನಮ್ಮದು, ನಮ್ಮದು. ಹೊಡಿರಿ ಒಂದು ಚಪ್ಪಾಳೆ ಜೋರಾಗಿ. ಹಾ, ಸಾಕು, ನಿಲ್ಸಿ. ನಾನು ಕರ್ನಾಟಕದಲ್ಲಿ ಕನ್ನಡಕ್ಕೋಸ್ಕರ ಒಂಟೆ ಮೆರವಣಿಗೆ ಮಾಡಿದ್ದೀನಿ, ನಾಯಿ ಮೆರವಣಿಗೆ ಮಾಡಿದ್ದೀನಿ, ಕತ್ತೆ ಮೆರವಣಿಗೆ ಮಾಡಿದ್ದೀನಿ, ಕುದುರೆ ಮೆರವಣಿಗೆ ಮಾಡಿದ್ದೀನಿ. ಯಾಕೆ? ಕರ್ನಾಟಕದ ಕನ್ನಡ ಉಳಿಸ್ಬೇಕು, ಬೆಳೆಸಬೇಕು. ನಾಳೆ ಈ ಸಿರಿಧಾನ್ಯದ ಬೆಳೆಗಳನ್ನ ಕೈನಲ್ಲಿ ಹಿಡ್ಕೊಂಡು ಏನ್ ನಮ್ಮ ಮಾನ್ಯ ಚಲುವರಾಯ ಸ್ವಾಮಿ ಅವರು, ಮಂತ್ರಿಗಳು, ಸಿದ್ದರಾಮಯ್ಯನವರು, DK Shivakumar ಅವರು, ಅವರೆಲ್ಲರನ್ನು ಒಟ್ಟು ಗೂಡಿಸ್ಕೊಂಡು ಅವ್ರ ಥರನೇ ನಾನು ಸಿರಿಧಾನ್ಯದ ಪೈರುಗಳನ್ನು, ಅಂದರೆ ಅದರ ಬೆಳೆಗಳ ಒಂದು ಏನು ಬೆಳೆ ಇದೆ ಆ ಒಂದು ಪೈರುಗಳನ್ನ ಹಿಡ್ಕೊಂಡು, ಆ ಗಿಡಗಳನ್ನ ಹಿಡ್ಕೊಂಡು ನಾನು ರಾಜ್ಯಾದ್ಯಂತ ಸಿರಿಧಾನ್ಯ ಬೆಳೀರಿ ಬೆಳೀರಿ ಅಂತ ಹೋರಾಟ ಮಾಡೇ ಮಾಡ್ತೀನಿ. ಇಲ್ಲ ಅಂತಂದ್ರೆ ನಾಳೆಯಿಂದ ಕರೆಂಟ್ ಬಂದ್, ನೀರು ಬಂದ್, ಆಟೋ ಬಂದ್, ಲಾರಿ ಬಂದ್, ಮೈಕ್ ಬಂದ್, ಮಾತ್ ಬಂದ್, ಬೆಳಿಗ್ಗೆ ಎದ್ರೆ ಎರಡು ಬಂದ್ ಬಂದ್ ಬಂದ್. ಹಣ ಬೆಳಿಗ್ಗೆ ಎದ್ದು ಎರಡು ಬಂದ್ ಅಂದ್ರಲ್ಲ, ಏನು ಏನು ಹುಡುಗಾಟ ಆಡ್ತೀರೇನ್ರಿ? ಬೆಳಿಗ್ಗೆ ಎದ್ದು ಎರಡು ಬಂದ್ ಅಂತಂದ್ರೆ ಹಾಲ್ ಬಂದ್, ಪೇಪರ್ ಬಂದ್ ಅಷ್ಟೇ. ಯಾರು ಶೌಚಾಲಯ ಬಂದಂದ್ರು ಅದಲ್ಲ. ಇನ್ನು ನೀವೆಲ್ಲ ಬ್ರಹ್ಮಾಂಡ ಗುರುಜಿ ನೋಡ್ತಾ ಇರ್ತೀರಿ, ಅವರು ಕೇಸೇ ಕೊಡೋಕೆ ಹೋಗ್ಬಿಟ್ಟಿದ್ರು ನಮ್ಮ ದಯಾನಂದ್ ಸರ್. ಅವ್ರು ಮಾಡ್ತಾ ಇರ್ಬೇಕಾದ್ರೆ ಏನು ಈ ಥರ ಮಾಡ್ತಾರೆ ನಮ್ದೆಲ್ಲ ಅಂತ. ಅವ್ರೇನಾದ್ರೂ ಬಂದಿದ್ರೆ ಹೇಗೆ ಮಾತನಾಡ್ತಾ ಇದ್ರು ನೋಡೋಣ. ಬ್ರಹ್ಮಾಂಡ ಗುರುಗಳೇ, ಏನು ಹೇಳ್ತೀರಿ ಸಿರಿಧಾನ್ಯದ ಬಗ್ಗೆ?
ಲೇ ಅರಿಷ್ಟು ಮುಂದೆ ಬಾಯಿ ಮುಚ್ಕೊಂಡು ಕೂತ್ಕೋ. ನೋಡಿ, ವಿಶೇಷವಾಗಿ ತಿಳ್ಕೊಳ್ಳಿ, ಊಟದಲ್ಲಿ ನಾರಿನಂಶ ಇರಬೇಕು. ನಾರಿನಂಶ ಇದ್ದರೆ ಬೆಳ್ಳಂಬೆಳಗ್ಗೆ ಶೌಚಾಲಯ ಸಲೀಸಾಗಿ ಹೋಗುತ್ತೆ. ಅಂದರೆ ಅದು ಇದು ಜಂಕ್ ಫುಡ್ ಏನಾದರೂ ತಿಂದ್ರೋ ಬೆಳಿಗ್ಗೆ ಮೋಷನ್ನು ಮುಂಡ ಮೋಚ್ಕೊಳ್ಳುತ್ತೆ. 3 ದಿನ ಆದರೂ ಹಾಳಾದ್ದು ಆಚೆ ಬರೋದಿಲ್ಲ. ಅದಕ್ಕೋಸ್ಕರ ವಿಶೇಷವಾಗಿ ನಾರಿನಂಶ ಇರಬೇಕು. ಯಾವುದರಲ್ಲಿದೆ ಅದನ್ನು ತಿಳ್ಕೋಬೇಕು. ನಮ್ಮ ರೈತರು ಎಷ್ಟು ಚೆನ್ನಾಗಿ ಬೆಳೀತಾ ಇದ್ದಾರೆ. ರಾಗಿ ಉಪಯೋಗಿಸಿ ಅಂತಂದರೆ ಮುಖ ಮುರಿತೀರಿ, ಸಿರಿಧಾನ್ಯ ಉಪಯೋಗಿಸಿ ಅಂದರೆ ಮುಖ ಮುರಿತೀರಿ. ಈ ಥರ ಮುಖ ಮುರಿತಾ ಇದ್ದರೆ ಒಂದಲ್ಲ ಒಂದಿನ ಮೋಷನ್ ಇಲ್ಲದೆ ಪ್ರತಿಯೊಬ್ಬರು ಮುಂಡ ಮೋಚ್ಕೋತೀರ. ಅದಕ್ಕೋಸ್ಕರ ಮುಂಡ ಮೋಚ್ಕೋಬಾರ್ದು ಅಂದರೆ ಸಿರಿಧಾನ್ಯ ಬಳಸಿ ಆರೋಗ್ಯನ ವೃದ್ಧಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಜೀವನದಲ್ಲಿ ಮುಂಡ ಮೋಚ್ಕೋತೀರ. ಶುಭ ಆಗಲಿ ಸಿರಿಧಾನ್ಯ ಮೇಳಕ್ಕೆ. ವಂದನೆಗಳು.
ನಟರತ್ನಾಕರ ಮಾಸ್ಟರ್ ಹಿರಣ್ಣಯ್ಯ ಅವರ ಒಂದು ಧ್ವನಿಯನ್ನ ಗುರುಗಳಾದಂಥ ಮಿಮಿಕ್ರಿ ದಯಾನಂದ್ ಸರ್ ಇವತ್ತು ಮಾಡ್ತಾ ಇದ್ದಾರೆ ನಿಮ್ಮ ಮುಂದೆ. ಯಾಕಂದ್ರೆ ವಿಶೇಷವಾದಂಥ ಧ್ವನಿ ಯಾರು ಮಾಡಲ್ಲ, ಆ ಧ್ವನಿಯನ್ನ ನಿಮ್ಮ ಮುಂದೆ ದಯಾನಂದ್ ಸರ್.
ಅದನ್ನು ಇಷ್ಟೆಲ್ಲ ಮಾಡಿದವರು ಅದನ್ನು ಮಾಡ್ಬೋದು.
ಇದನ್ನ ಗೋಪಿ ಕೂಡ ಚೆನ್ನಾಗಿ ಮಾಡ್ತಾರೆ. ಆದರೆ ಅದು ಹೇಗೆ ಅಂದರೆ, ಯಾವುದಾದ್ರೂ ಒಂದು ಮಾಸ್ಟರ್ ಪೀಸ್ ಇದ್ದರೆ ಅದು ಇವರೇ ಮಾಡಬೇಕು ಅಂತ ಇನ್ನೊಬ್ಬರು ವಿಡ್ರಾ ಮಾಡ್ಕೊಬಿಡ್ತಾರೆ. ನಾನು ಮಾಸ್ಟರ್ ಹಿರಣ್ಣಯ್ಯನವರ ಧ್ವನಿಯನ್ನು ಇಮಿಟೇಟ್ ಮಾಡಿ ಅಂತ ಹೇಳಿದ್ದು ನಾನು. ಆದರೆ ಗುರುಗಳಿರುವಾಗ ನಾನು ಮಾಡೋದಿಲ್ಲ ಅಂತ ಇವರಂದ್ರು. ಅದಕ್ಕೆ ದಯಾನಂದ ಅವ್ರು ಮತ್ತೆ ಕರೆದಿದ್ದಾರೆ.
ಇಲ್ಲ, ಅವರು ಮಾಡ್ತಾರೆ. ನಾನು ಮಾಸ್ಟರ್ ಎಣ್ಣೆ ಅವ್ರ ಮುಂದೆನೇ ಕೂರಿಸ್ಕೊಂಡು, ಯಾಕಂದರೆ ಭಾಳ ಭಯ ಅವ್ರಿಗೆ, ಒಂದಷ್ಟು ಅವ್ರ ಜೊತೆಲಿ ಒಂದಷ್ಟು ನಾಟಕಗಳನ್ನ ಮಾಡಿದ್ದೆ, ವಿಡಿಯೋ ಎಲ್ಲ ಮಾಡಿದ್ದಿನ್ನೂ ಇದೆ ಅಂಥದ್ದು ಅವ್ರಿಗೆ ನಿರ್ದೇಶನ ಮಾಡೋದಕ್ಕೆ ಹೇಳಿ ಮಾಡಿದ್ದೆ. ಅದೆಲ್ಲ ಒಂಥರ ಅಹಂಕಾರ ಅನ್ಬೋದು. ಅಂಥ ನಮ್ಮ ಕರ್ನಾಟಕದ ನಾಟಕ ರತ್ನ ಮಾಸ್ಟರ್ ಹಿರಣ್ಣಯ್ಯ ಅವರು ಭಾಳ ಕಮ್ಮಿ ಜನಕ್ಕೆ ಗೊತ್ತಿರುತ್ತೆ. ಯಾರಿಗೆ ಆ ವಾಯ್ಸು ನಾಟಕ ಕೇಳಿ ಗೊತ್ತಿದೆಯೋ ಅವ್ರು ಚಪ್ಪಾಳೆ ಹೊಡಿಬೋದು ಅಂತ ಹೇಳ್ತಾ ನಮ್ಮ ಕರ್ನಾಟಕದ ನಾಟಕ ರತ್ನ ಮಾಸ್ಟರ್ ಹಿರಣ್ಣಯ್ಯ.
ಬಡ್ಕಂಡೆ ನಾನು 47 ವರ್ಷದಿಂದ ಬಡ್ಕಂಡೆ ಬಿಟ್ಟೆ, ಅವ್ರಿಗೆ ಅರ್ಥ ಆಗ್ಬೇಕಲ್ಲ. ಅಲ್ಲ, ನಮಗೇನು ಬೇಕು ಅದೆಲ್ಲ ತಿನ್ಬೇಕಾಗಿತ್ತು, ನಮ್ಮ ದೇಹಕ್ಕೆ ಏನು ಬೇಕು ಅದು ತಿನ್ಬೇಕು. ಬಡ್ಕಳಿ ಎಲ್ಲ ಪಿಜ್ಜಾ ತಿನ್ನಿ, ಬರ್ಗರ್ ತಿನ್ನಿ, ಕೊನೆಗೆ ಯಾವಾಗ ಎಲ್ಲಿಗೆ ಹೋಗ್ತೀವಿ ಗೊತ್ತಿಲ್ಲ. ಬೆಳಗ್ಗೆನೆ ಹೋಗೋಕ್ಕಾಗಲ್ಲ, ಇನ್ನು ಎಲ್ಲಿ ಹೋಗ್ತೀರಿ? ಅದಕ್ಕೆ ನಮ್ಮ ದೇಶ ನಮ್ಮ ಆಹಾರನ ಯಾವತ್ತೂ ಬಿಡಬೇಡಿ, ಅದು ನಮ್ಮದು ಕಣಪ್ಪ ಅಮ್ಮ.
Thank you, ಧನ್ಯವಾದಗಳು. Thank you.
ಪಾಪ ಲಾಟ್ರಿ ಏನು ಸರ್ ಇದು? ನಮ್ಮ ಕಾರ್ಯಕ್ರಮ ಇದು ಸಿರಿಧಾನ್ಯ ಕಾರ್ಯಕ್ರಮ. ಸಿರಿಧಾನ್ಯ ಬೆಳಿಬೇಕು, ಸಿರಿಧಾನ್ಯ ಊಟ ಮಾಡಬೇಕು. ನಾನು ಹೇಳ್ತಾ ಇದ್ದೆ, ಈಗ ವಾರದಲ್ಲಿ 3 ದಿನ ಚಿಕನ್ ಮಟನ್ ಬಿರಿಯಾನಿ ನಾನು ಬಂದ್ ಮಾಡಿದ್ದೀನಿ, ಸಿರಿಧಾನ್ಯ ಉಪಯೋಗಿಸ್ತಾ ಇದ್ದೀನಿ. ತಿನ್ನಬೇಕು, ಏನೇನು ತಿನ್ಬೇಕು ತಿನ್ಬೇಕು, ಎಷ್ಟು ಬೇಕೋ ಅಷ್ಟು ಬೇಕು. ಅದಕ್ಕೆ ಸಿರಿಧಾನ್ಯ ಉಪಯೋಗಿಸ್ರಿ. ನಾನು ಹೇಳ್ತಾ ಇದ್ದೆ ನೋಡಿ, ಸಿರಿಧಾನ್ಯ ತಿಂತಾರೆ ಯಾರು ಪಿಜ್ಜಾ ಬರ್ಗರ್ ಅಂತೀಯಲ್ಲ, ದೇವರೊಳ್ಳೇದು ಮಾಡ್ತದೆ ನಿನಗೆ. ನಿನ್ನ ಜನ್ಮಕ್ಕೆ ಹೋಗು. ಕಂಜಾಜೇಶನ್ ಕಂಜಾಜುಲೇಷನ್, ಅಬ್ಬಬ್ಬ ಲಾಟ್ರಿ, thank you.
ನೋಡಿ, ಇವರು ಮಾತನಾಡಿದ ಮೇಲೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು BS ಯಡಿಯೂರಪ್ಪನವರು ಅವರು ಕೂಡ
ಯಾವುದೋ ಒಂದು ಸಂದರ್ಭದಲ್ಲೂ ಸಿರಿಧಾನ್ಯ ತಿನ್ನೋರು ಹೀಗಿರ್ತೀರ ಸ್ವಾಮಿ, ಇದು ವಿಜಯದ ಸಂಕೇತ. ಸಿರಿಧಾನ್ಯ ಬಿಟ್ಟು ಬೇರೆ ಧಾನ್ಯ ತಿಂದ್ರೆ ಈಗೀಗ ಆಗಬೇಕಾಗುತ್ತೆ. ಬಹಳ ಸಂತೋಷ ಆಗ್ತದೆ ರಾಜ್ಯ ಸರ್ಕಾರದ ವತಿಯಿಂದ ಏನೇ ಒಂದು ಆಯೋಜನೆ ಮಾಡಿದರೆ ಇದು ಬಹಳ ಒಳ್ಳೆಯಂತ ಮಾಹಿತಿ ಕೊಡ್ತಕ್ಕಂಥದ್ದು, ಆರೋಗ್ಯವನ್ನು ವರ್ಧಿಸ್ತಕ್ಕಂಥ ಕಾರ್ಯಕ್ರಮ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾರು ಅದು ಔದಾವಲಿ ಅನ್ನೋದು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ. ಯಾರು ಔದಾವಲಿ ಅನ್ನೋದು ಔದಾವಲಿ ಅಂತ ಸಿದ್ದರಾಮಯ್ಯನವರು ಅಂತಾರೆ ಸ್ವಾಮಿ. ನಮ್ಗೆ ಇನ್ನೊಂದು ಹೆಸರು ಕೊಟ್ಟಿದ್ದಾರೆ, ರಾಜಾವಲಿ. ಎಲ್ಲ ನಮಸ್ಕಾರ ತಾಯಿ, ನಮಸ್ಕಾರ ಮಕ್ಕಳು, ನಮಸ್ಕಾರ.
ನೋಡಿ, ಅವ್ರು ರಾಜ ಹುಲಿ ಅಂದ್ರು, ಇವರು ಹೌದಾ ಹುಲಿ ಅಂದ್ರು. ಒಟ್ಟಿನಲ್ಲಿ ಮೊನ್ನೆ ಅಂತೂ ಒಂದು ಕಾರ್ಯಕ್ರಮಕ್ಕೆ ಇವರೆಲ್ಲ ಹೋಗ್ಬೇಕಾದ್ರೆ, ಸರ್ ದಯವಿಟ್ಟು ಉಗುರುಗಳನ್ನ ಕಟ್ಟು ಮಾಡಿ ಅಂತ ಹೇಳಿದ್ರಂತೆ. ಯಾಕೆ ಅಂತಂದ್ರೆ ಹುಲಿ ಉಗುರಿಗೆ ಡಿಮ್ಯಾಂಡ್ ಆಗಿ ಯಾರ್ಯಾರು ಹಾಕೊಂಡಿದ್ದಾರೆ ಅವ್ರನ್ನೆಲ್ಲ ಒಳಗಡೆ ಕಳಿಸ್ತಾ ಇದ್ದಾರೆ. ನಿಮ್ದು ಹುಲಿಯ ಹುಲಿಯ ಹೌದಾ ಹುಲಿಯ ರಾಜ ಹುಲಿ ಅಂದ್ರೆ ನಿಮ್ಮ ಉಗುರನ್ನು ಕಟ್ ಮಾಡ್ಕೊಳ್ಳೋ ಚಾನ್ಸ್ ಇದೆ, ದಯವಿಟ್ಟು ಕಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಂತೆ. ಅದಕ್ಕೆ ಹುಲಿ ಅಂತ ಹೆಸರು ಇಟ್ಕೊಂಡ್ರು ಕಷ್ಟ, ಉಗುರು ಕಿತ್ಕೊಂಡ್ಬಿಡ್ತಾರೆ. ಇರಲಿ. ಹಾಗೇನೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು, ಹಾಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಬಂದಿದ್ರೆ ಹೇಗೆ ಮಾತನಾಡ್ತಾ ಇದ್ರು ಈ ಒಂದು ಸಿರಿಧಾನ್ಯದ ಬಗ್ಗೆ ಬಂದು ಮಾತನಾಡ್ತಾರೆ. ಏ ಒಡೇರಿ ಕಪಾಲ್ಕೆ ಅವರಿಗೆ ಕಳ್ಸಾಚಾಗ ಅವ್ರನ್ನ. ಏ ಏನು ಕುಡ್ಕೊಂಬಂದಿದ್ದೇನಪ್ಪ? No entry for this function ಅಲ್ವಾ? ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, ಅದಕ್ಕೆ ನಾವು ಸ್ವಲ್ಪ ರೇಟ್ನ ಜಾಸ್ತಿ ಮಾಡಿದ್ದೀವಿ. ಪಾಪ ಕುಡುಕರು ಹೆಂಗೆ ಅಂತಂದ್ರೆ, ಈ ಹಾಲ್ಗೆ 2 ರೂಪಾಯಿ ಜಾಸ್ತಿ ಮಾಡಿಬಿಟ್ರೆ ಎಲ್ಲ ಸ್ಟ್ರೈಕ್ ಮಾಡ್ತಾರೆ. ಅದೇ ಆಲ್ಕೋಹಾಲ್ಗೆ 30-40 ರೂಪಾಯಿ ಜಾಸ್ತಿ ಮಾಡಿದ್ರು ಒಬ್ಬರು ಸ್ಟ್ರೈಕ್ ಮಾಡಲ್ಲ. ಏನಪ್ಪ ಜೋರಾಗಿ ಚಪ್ಪಾಳೆ ತಟ್ತೀಯ ಡಿಪಾರ್ಟ್ಮೆಂಟ್ ಅವರ? ಯಾಕಂದ್ರೆ ಎಲ್ಲನೂ ಸಮಜಾಯಿಸ್ಬೇಕು. 5 ಗ್ಯಾರಂಟಿಗಳು ಇವತ್ತು ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ಸೇರಿವೆ. ಹೆಣ್ಣು ಮಕ್ಕಳಿಗೆ ಇವತ್ತು ಗೌರವ, ಮನೆಯಲ್ಲಿ ಹೆಣ್ಣು ಮಕ್ಕಳು ಅಂದರೆ ಗೌರವ ಕೊಡ್ತವ್ರೆ. ಮೋಸ್ಟ್ಲಿ ಈ ಪ್ಲ್ಯಾನು ಲೈಫ್ ಲಾಂಗ್ ಇದ್ಬಿಟ್ರೆ ಹೆಣ್ಣು ಭ್ರೂಣ ಹತ್ಯೆನೇ ನಿಂತೋಗ್ಬಿಡುತ್ತೆ ಅನಿಸುತ್ತೆ. ಯಾಕಂದರೆ ಹೆಣ್ಣು ಮಕ್ಕಳಿಗೆಲ್ಲ ಸವಲತ್ತು ಸಿಗುತ್ತೆ, ಹೆಣ್ಣು ಮಕ್ಕಳಾಗಲಿ ಅಂತ ತಂದೆ ತಾಯಿಗಳು ಭಾವಿಸ್ಕೋಬೋದು. ಅದಕ್ಕೆ ನಾವು ಹೆಣ್ಣು ಮಕ್ಕಳಿಗೆ ಮಾಡಿರೋದು ಸಿರಿಧಾನ್ಯಗಳನ್ನ ತಿನ್ನಬೇಕು ನೀವು. ಅದಕ್ಕೆ ನಾವು ನಮ್ಮ ಇಂದಿರಾ ಕ್ಯಾಂಟೀನಲ್ಲಿ ಸಿರಿಧಾನ್ಯದ ಊಟನೂ ಕೂಡ ಮಾಡಬೇಕು ಅಂತ ನಾವು ಹೇಳಿದ್ದೀವಿ. ಅದನ್ನು ಜಸ್ಟ್ 5 ರುಪೀಸ್ ಹೊಟ್ಟೆ ತುಂಬ ನೀವು ಸಿರಿಧಾನ್ಯನ ತಿನ್ಬೋದು. ಆಮೇಲೆ ಅಂಗನವಾಡಿಗಳಲ್ಲಿ ಎಲ್ಲ ಕಡೆ ನೀವು ಮನೇಲೂ ಅಷ್ಟೇ ಒನ್ ಟೈಮ್ ಆದರೂ ಮಾಡ್ಕೊಂಡು ತಿನ್ನಿ, ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ಏನೇ ನಿನ್ನ ಪ್ರಾಬ್ಲಮ್ಮು?
ಧರ್ಮಸ್ಥಳಕ್ಕೆ ಹೋದ ನನ್ನ ಹೆಂಡತಿ ಬಂದೇ ಇಲ್ಲ, ಒಂದು ವಾರ ಆಯಿತು ಹೋಗಿ. ನಮಗೆ ಫ್ರೀ ಬಸ್ ಅಂದ್ಬಿಟ್ಟು ಹೊರ್ಟೋಗ್ತಾ ಇದ್ದಾರೆ ಸಿದ್ದರಾಮಯ್ಯನವರೇ. ನಾವು ಗಂಡಸರ ಮನೇಲಿ ಊಟ ಹೆಂಗೆ ಮಾಡೋದು?
ಇಂದಿರಾ ಕ್ಯಾಂಟೀನ್ ಇಲ್ವಯ್ಯ? ಹೋಗಿ 5 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡು ಅಂತ ಹೇಳ್ತಿಲ್ವಾ? ಸಿರಿಧಾನ್ಯದ ಫುಡ್ ಇದೆ, ಹೋಗಿ ತಿನ್ನು. ಹೆಂಡ್ತಿ ಮಾಡೋ ಮುದ್ದೆ ಚೆನ್ನಾಗಿಲ್ಲ, ಅನ್ನ ಚೆನ್ನಾಗಿಲ್ಲ ಅಂತಿದ್ದೆಲ್ಲ, ಹೋಗಿ ತಿನ್ನು ಹೋಗಲ್ಲಿ. ನೋಡಿ, ಅದಕ್ಕೆ ಗಂಡಸರು ಯೋಚನೆ ಮಾಡಬೇಡಿ, ನಿಮಗಾಗಿ ಪಾಪ ಒಳ್ಳೊಳ್ಳೆ ಫುಡ್ಗಳು ಮಾಡ್ಕೊಂಡಿದ್ದಾರೆ. ಇಂದಿರಾ ಕ್ಯಾಂಟೀನ್ಗೆ ಹೋಗಿ ಊಟ ಮಾಡಿ. ಹೆಣ್ಮಕ್ಳು ಪಾಪ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಮಹದೇಶ್ವರ ಬೆಟ್ಟ, ಬನಶಂಕರಿ, ಬಾದಾಮಿ ಎಲ್ಲ ಉಚಿತವಾಗಿ ಹೋಗಿ ಬರ್ತಾ ಇದ್ದಾರೆ. ಆದರೆ ಒಂದು ಸೂಚನೆ, ಮೊನ್ನೆ ಟೊಮೊಟೊ ರೇಟ್ 200 ರೂಪಾಯಿ ಆಗೋಗಿತ್ತು. ಕೋಲಾರದಲ್ಲಿ ಕೆಜಿಗೆ 100 ರೂಪಾಯಿ ಅಂತೆ. ಮೈಸೂರಿಂದ ಹೆಂಗಸರು ಅಲ್ಲಿಗೆ ಹೋಗ್ರೆ ಬೆಳಿಗ್ಗೆ ಕೆಜಿ 100 ರೂಪಾಯಿ ಅಂತ ತಗೊಂಡು ಸಂಜೆವರೆಗೆ ಮೈಸೂರು ಸೇರ್ಕೊಳ್ಳೋದು. ನೋಡಿ, ಫ್ರೀ ಬಸ್ಸು ಅಂತ. ಇದು ದುರುಪಯೋಗ.
ಆಮೇಲೆ ಇನ್ಯಾರೋ ಮೊನ್ನೆ ಮಳೆ ಒಂದೇ ಸಮನೆ ಬೀಳ್ತಾ ಐತೆ ಬೆಂಗಳೂರಲ್ಲಿ, ನಾಲ್ಕೈದು ಬಕೆಟ್ ಬಟ್ಟೆ ಒಣಗಿಸ್ಕೊಂಡು ಬಳ್ಳಾರಿಗೆ ಹೋಯ್ತವ್ರೆ. ಬಿಸಿಲು ಜಾಸ್ತಿ ಇದೆ, ಒಣಗಿಸ್ಕೊಂಡ್ ಬರ್ತೀನಿ ಫ್ರೀ ಬಸ್ಸು ಅಂತ. ಅದಕ್ಕೆ ಇದನ್ನೆಲ್ಲ ಮಾಡಬೇಡಿ. ಸಿರಿಧಾನ್ಯ ಒಳ್ಳೆಯದು, ಆರೋಗ್ಯ ಒಳ್ಳೇದಾಗಲಿ. ಎಲ್ಲರಿಗೂ ನಮಸ್ಕಾರ.